ನಮಸ್ತೆ ಎಲ್ಲರಿಗೂ, KusumaSuvarna YouTube ಚಾನೆಲ್ಗೆ ಸ್ವಾಗತ. ನಾನು ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡುವಾಗ ಈಗೀಗ ಕ್ಲಾರಿಟಿ ಬರ್ತಾ ಇರಲಿಲ್ಲ. ಹಾಗೊಂದು ಮೊಬೈಲ್ ತಗೊಳ್ಳುವ ಅಂತ ಪುತ್ತೂರಿಗೆ ಹೋಗಿದ್ದೆವು ಹರ್ಷಕ್ಕೆ. ನಂದು ಯೂಟ್ಯೂಬ್ ಇದ್ದು ಫಸ್ಟ್ ಪೇಮೆಂಟ್ ಬಂತು. ಹಾಗೆ ಅದಕ್ಕೆ ಸ್ವಲ್ಪ ಸೇರಿಸಿ ಒಂದು ಮೊಬೈಲ್ ತಗೊಳ್ಳುವ ಅಂತ ಪುತ್ತೂರಿಗೆ ಹೋಗಿದ್ದೆವು. ಪುತ್ತೂರು ಹರ್ಷದಲ್ಲಿ ನಾನೊಂದು ಮೊಬೈಲ್ ತಗೊಂಡೆ. ಮೊಬೈಲಿಗೆ ಅಂತ ಹೋದ್ದು, ಮತ್ತೆ ಅಲ್ಲಿ ತುಂಬ ಪರ್ಚೇಸ್ ಮಾಡಿದ್ದೇವೆ. ಅದನ್ನು ನೋಡುವ ಬನ್ನಿ. ನೋಡಿ, ಇದು ಮೊಬೈಲ್ ಓಪೋ ತಗೊಂಡಿದ್ದೇನೆ. ಹೊಸ್ತು ಲಾಂಚ್ ಆದಂತೆ ಇದು. ಅದನ್ನು ಅನ್ಬಾಕ್ಸ್ ಮಾಡುವ ಬನ್ನಿ. ಇದರಲ್ಲಿ ಒಂದು ಚಾರ್ಜರ್ ಉಂಟು. ಇದು ಚಾರ್ಜರ್. ನೋಡು. ನೋಡಿ, ಇದು ಓಪೋದ್ರಲ್ಲಿ, ಇದರಲ್ಲಿ ಬ್ಲ್ಯಾಕ್ ಮತ್ತು ಪರ್ಪಲಲ್ಲಿ ಇತ್ತು ಎರಡು. ನಾನಿದು ಪರ್ಪಲ್ ನನಗೆ ಇಷ್ಟ ಆಯಿತು, ಹಾಗೆ ನಾನು ಇದು ಪರ್ಪಲ್ ಕಲರ್ ಇದು ತಗೊಂಡಿದ್ದೇನೆ. ಈ ಒಂದು ಬ್ಯಾಕ್ ಕವರ್ ಇದೇ ಕಲರ್ ಉಂಟು, ಚೆಂದ ಉಂಟು. ಇದು ಬಂದಿದೆ. ಮತ್ತು ಇದು ಫಾಸ್ಟ್ ಚಾರ್ಜರ್ ಬಂದಿದೆ, 8 ವ್ಯಾಟ್ ಇತ್ತು. ಆಮೇಲೆ ಇದರ ವೈಯರು. ಹಾಗೆ ಇನ್ನು ಹೇಗುಂಟು ಅಂತ ಇದನ್ನು ಯೂಸ್ ಮಾಡಿ ಆಮೇಲೆ ನೋಡಬೇಕಷ್ಟೇ. ಇದಕ್ಕೆ ಒಂದು ಕೊಡೆ ಫ್ರೀ ಕೊಟ್ಟರು ಅದರಲ್ಲಿ. ಇದು ಕ್ವಾಲಿಟಿ ಒಳ್ಳೆಯದುಂಟು. ಆಮೇಲೆ ಒಂದು ಸ್ಮಾರ್ಟ್ ವಾಚ್ ತಕೊಂಡೆ. ಅಂದರೆ ಅದರೊಟ್ಟಿಗೆ ಬಿಲ್ಲಲ್ಲಿ ಒಟ್ಟಿಗೆ ತಕೊಂಡ್ರೆ ಸ್ವಲ್ಪ ಕಡಿಮೆ ಆಗ್ತದೆ ಅಂತ ಹೇಳಿದರು. ಆಫರಲ್ಲಿ ತುಂಬ ಕಡಿಮೆ ಮಾಡಿದರು ನನಗೆ. ಇದು ಚಾರ್ಜ್ ವೈಯರು, ಸ್ಮಾರ್ಟ್ ವಾಚ್ ಇತ್ತು ಇಷ್ಟೇ.
ಮಸ್ತಾತ ಆಪ್ಷನ್ ಉಂಡೈತೆ. ಪರ್ಚೇಸ್ ಎಲ್ಲ ಆದ ನಂತರ ಪುತ್ತೂರಲ್ಲಿ ಕಿಲ್ಲೆ ಮೈದಾನದಲ್ಲಿ ಹಲಸಿನ ಮೇಳ ನೋಡುವ ಅಂತ ಹೋದೆವು. ಹಾಗೆ ಹಲಸಿನ ಮೇಳದಲ್ಲಿ ತುಂಬ ಪರ್ಚೇಸ್ ಮಾಡಿದ್ದೆವು ನೋಡಿ. ಇದು ಭಟ್ ಆ್ಯಂಡ್ ಭಟ್ ಅವ್ರದ್ದು ಇದಿತ್ತು ಸ್ಟಾಲ್. ಅದರಲ್ಲಿ ಇದು ಅವ್ರದ್ದು ಚಿಪ್ಸ್ ತಗೊಂಡಿದ್ದೇವೆ. ಮತ್ತು ಇದು ಅವ್ರದ್ದು ಇದು ಹಲಸಿನ ಹಲ್ವಾ. ಇದು ಸ್ವಲ್ಪ ಅಲ್ಲೇ ತಿಂದು ಮುಗಿಸಿದೆವು ನಾವು. ತುಂಬ ಸ್ವೀಟ್ ಉಂಟು ಇದು, ತುಂಬ ಚೆಂದ ಉಂಟು ಹಲಸಿನ ಹಲ್ವಾ. ಇದೊಂದು ಇಷ್ಟ ಆಯಿತು ನನಗೆ. ಇದು ದೀಪದ ಬತ್ತಿ. ಇದಕ್ಕೆ ಇದರಲ್ಲಿ MRP 500, 600 ಉಂಟು, 599. ಇದಕ್ಕೆ ಇದು 200 ಅಲ್ಲಿ ಬಂತು. ಇದು ಸಾಧಾರಣ ನಮಗೆ ಒಂದು ವರ್ಷಕ್ಕೆ ಸಾಕಾಗ್ತದೆ. ಇದು ಪ್ಯೂರ್ ಕಾಟನ್ ಮಿಕ್ಸ್ ಅದರಲ್ಲಿ. ಇದು ಬಟರ್ ಫ್ರೂಟ್ ತಂದಿದ್ದೇನೆ ನೋಡಿ. ಇದು ಕಡಿಮೆಗಿತ್ತಲ್ಲಿ, 100 ಕೆಜಿಗೆ 100 ಬಟರ್ ಫ್ರೂಟ್. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಾಡಬೇಕು ಹೀಗೆ. ಇದರಲ್ಲಿ ನ್ಯಾಚುರಲ್ ಐಸ್ ಕ್ರೀಮ್ ಕಪ್ ಆಗ್ತದೆ ನೋಡಿ ಇದು. ಇದಕ್ಕೆ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿಕೊಳ್ಳುವ ನೋಡಿ. ನೋಡಿ, ಇದೀಗ ಐಸ್ ಕ್ರೀಮಿನ ಹಾಗೆ ಆಯಿತು. ನ್ಯಾಚುರಲ್ ಐಸ್ ಕ್ರೀಮ್, ಆ natural ice cream, natural ice cream cup ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಬಟರ್ ಫ್ರೂಟ್.
ಸೂಪರ್.
<laughs> ಬಟರ್ ಫ್ರೂಟ್ ತಿಂದಾಯ್ತು. ಆಮೇಲೆ ಮಾವಿನಕಾಯಿ ಕೂಡ ತಂದಿದ್ದೇವೆ. ಅಲ್ಲಿ ತುಂಬಾ ವೆರೈಟಿ ಇದ್ದಿತ್ತು ಮಾವಿನಕಾಯಿ, ನೇರವಾಗಿ ರೈತರಿಂದಲೆಲ್ಲ ಚೀಪಿಗೆ ಕೂಡ ಸಿಗ್ತಾ ಇತ್ತು. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಕಮೆಂಟಲ್ಲಿ ತಿಳಿಸಿ. Thank you.